ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ನಾನಿವತ್ತು ಏನು ವಿಚಾರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ತಮ್ಮನೇಲಲ್ಲೇ ಗೊತ್ತಾಗಿರುತ್ತೆ. ನಾವು ಏನೇ ನೀವು ಬಿಸ್ನೆಸ್ ಮಾಡಬೇಕಾ, ಯಾವ ರೀತಿ ಬಿಸ್ನೆಸ್ ಮಾಡ್ಬೋದು, ಹೇಗೆ ಬಿಸ್ನೆಸ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಮನೆಯಲ್ಲೇ ಕೂತ್ಕೊಂಡು ಆರಾಮ್ಸೆ ಹಾಗೆ ನೀವು ಬಿಸ್ನೆಸ್ ಮಾಡ್ಬೋದು. ಯಾವ ರೀತೀಲಿ ಬಂಡವಾಳ ಇಲ್ಲ, ಏನೂ ಇಲ್ಲ, ಕಮ್ಮಿ ಬಂಡವಾಳ ಕೂಡ ನಿಮಗೆ ವರ್ತ್ ಕೂಡ ಅಂತ ಅನಿಸುತ್ತೆ. ನಿಮಗೆ ಕ್ವಾಲಿಟಿ ಇರೋದು, ಕ್ವಾಲಿಟಿ ಇಲ್ಲದೆ ಇರೋದು, ಎಲ್ಲ ಥರದ ಬ್ರ್ಯಾಂಡ್ ಡ್ರೆಸ್ಸಸ್ ಆಗಿರ್ಬೋದು, ಮಕ್ಳ ಡ್ರೆಸ್ಸಸ್ ಆಗಿರ್ಬೋದು, ಮನೆಗೆ ಏನೇ ಒಂದು ಡೆಕೋರೇಟ್ ಮಾಡಬೇಕು ಅಥವಾ ಆರ್ಗನೈಸ್ ಮಾಡಬೇಕು ಅಂತ ಅಂದರೂ ಐಟಮ್ಸ್ ಆಗಿರ್ಬೋದು, ಎಲ್ಲನೂ ಸಿಗುತ್ತೆ. ನೀವು ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ತಿಂಗಳಿಗೆ ಏನಿಲ್ಲ ಅಂತ ಅಂದರೂ 30,000 ದುಡಿಬೋದು. ಅದು ಯಾವ ರೀತಿ, ನೀವು ಯಾವ ರೀತಿ ಬಿಸ್ನೆಸ್ ಮಾಡಿದ್ರೆ ನಿಮಗೆ ಅದು ವರ್ತ್ ಆಗುತ್ತೆ ಅಂತ ನಾನಿವತ್ತು ತಿಳಿಸ್ಕೊಡ್ತಾ ಇರೋದು. ಮೊದಲನೇದಾಗಿ ನೀವು ಮೊಬೈಲ್ನಲ್ಲಿ ಮೀಶೋ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಬೇಕು. ಮೀಶೋ ಯಾರಿಗೂ ಗೊತ್ತಿಲ್ಲ, ಎಲ್ರಿಗೂ ಗೊತ್ತಿರುತ್ತೆ. ಏನಕ್ಕೆ ಅಂದರೆ ಇವಾಗ ಅದು ಆನ್ಲೈನ್ ಶಾಪಿಂಗಲ್ಲಿ ತುಂಬ ಅಂದರೆ ತುಂಬಾ ಒಂದು ಫೇಮಸ್ ಆಗಿರೋ ಆ್ಯಪು. ಅದರಿಂದ ಎಲ್ಲರೂ ಮೊಬೈಲಲ್ಲೂ ಇರುತ್ತೆ. ಯಾರೆಲ್ಲರ ಹತ್ರನೂ ಇಲ್ಲ ಅವರು ಮೀಶೋ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇದರಿಂದ ಹೇಗಪ್ಪ ನಾವು ಬಿಸ್ನೆಸ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಯಾವ ರೀತಿ ಬಿಸ್ನೆಸ್ ಮಾಡ್ಬೋದು ಅಂತ ಅಂದರೆ, ಈಗ ನಾನು ಕೆಲವೊಂದು ಡ್ರೆಸ್ಸಸ್ಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಈ ಡ್ರೆಸ್ ನೋಡಿ, ಪಿಂಕ್ ಕಲರ್ ಎಷ್ಟು ಚೆನ್ನಾಗಿದೆ. ನಾವು ಈ ಡ್ರೆಸ್ನ ಏನಿಲ್ಲ ಅಂತ ಅಂದರೂ ಹೊರಗಡೆ ತೊಗೊತೀವಿ ಅಂತ ಅಂದರೆ ಅದ್ರ ರೇಟ್ ಬಂದು 750 ಅಥವಾ 850 ಈ ರೀತಿಯೇ ಇರುತ್ತೆ. ವರ್ಕ್ ಇದೆ, ಹಾಗಿದೆ, ಹೀಗಿದೆ ಅಂತ ಹೇಳ್ತಾರೆ. ಈಗ ಈ ಡ್ರೆಸ್ಸು ನೋಡಿ, ಅದು ಬ್ಲೌಸ್ ಪೂರ್ತಿ ವರ್ಕ್ ಇದೆ, ಎಂಬ್ರಾಯ್ಡ್ರಿ ವರ್ಕ್ ಇದೆ. ಇನ್ನು ಪೂರ್ತಿ ಎಷ್ಟು ಚೆನ್ನಾಗಿದೆ. ಇದನ್ನು ನಾವು ಹೊರಗಡೆ ತೊಗೊತೀವಿ ಅಂದರೆ ಬ್ಲೌಸ್ಗೆ ಏನಿಲ್ಲ ಅಂತ ಅಂದರೂ 3000 ಖಂಡಿತವಾಗ್ಲೂ ಹೇಳ್ತಾರೆ. ರೆಡಿಮೇಡ್ ಬ್ಲೌಸ್ಗೆ ಏನಿಲ್ಲ ಅಂದರೂ ಅಷ್ಟು ದುಡ್ಡು ಹೇಳೇ ಹೇಳ್ತಾರೆ. ಆದರೆ ನಾವು ಯಾವ ರೀತಿ ಬೈ ಮಾಡ್ಬೋದು ಅಂದರೆ, ಇದ್ರ ನಿಜವಾದ ರೇಟ್ ಎಷ್ಟು ಗೊತ್ತಾ? ಬರೀ 350. 350ಗೆ ನಮಗೆ ಇಂಥ ಒಂದು ಒಳ್ಳೆ ಡ್ರೆಸ್ ಸಿಗುತ್ತಾ? ಮತ್ತು ನೀವು ಕ್ವಾಲಿಟಿ ಚೆನ್ನಾಗಿಲ್ಲದೆ ಇರ್ಬೋದು, ಅದರಲ್ಲಿ ಹಾಗಿದೆ. ನಾವು ಕ್ವಾಲಿಟಿ ನೋಡಿ ತೊಗೊಳ್ಳೋದು, ಯಾವ ರೀತಿ ಸಿಗುತ್ತೆ, ಏನಿರುತ್ತೆ, ಯಾವ ಯಾವ ಥರ ಅಂತ. 300 ರೂಪಾಯಿಗೆ ಯಾವ ಬಟ್ಟೆ ಸಿಗುತ್ತೆ ಇವತ್ತಿನ ದಿನ? ಯಾವ ಬಟ್ಟೆನೂ ಸಿಗೋಲ್ಲ. ಅದು ಹೊರಗಡೆ ಅಂತೂ ನಮಗೆ ಇಷ್ಟು ರೇಟ್ ಅಂತ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ, ನಾವಲ್ಲಿ ಬಾರ್ಗಿನ್ ಮಾಡೋಕ್ಕೂ ಆಗಲ್ಲ. ನಾವು ಹೋಗಿ ಹೊರಗಡೆಯಿಂದ ತರಬೇಕು. ಕಲೆಕ್ಷನ್ಸ್ ಕೂಡ ನಮಗೆ ಅಷ್ಟು ಸಿಗಲ್ಲ. ಆದರೆ ನಾವು ಮನೇಲೇ ಆರಾಮ್ಸೆ ಕೂತ್ಕೊಂಡು ಯಾವ ಡ್ರೆಸ್ ಬೇಕು, ಯಾವ ಮೆಟೀರಿಯಲ್ ಬೇಕು, ನಮ್ಗೆ ಯಾವ ಥರ ಪ್ರಾಡಕ್ಟ್ ಬೇಕು, ಸ್ಯಾರಿ ಬೇಕಾ, ಲೆಹೆಂಗಾ ಬೇಕಾ, ಫ್ಯಾಷನ್ಸ್ ಬೇಕಾ ಅಥವಾ ಟ್ರೆಡಿಷನಲ್ ಬೇಕಾ, ಯಾವ ರೀತಿ ಬೇಕೋ ಆ ರೀತಿ ನಾವು ಆರಾಮ್ಸೆಯಾಗೆ ಬುಕ್ ಮಾಡಿಕೊಂಡು ಏನಿಲ್ಲ ಅಂತ ಅಂದರೂ ನಾವು ಅದರಿಂದ 200ರಿಂದ 250, 300 ಈ ರೀತಿ ನಾವು ಲಾಭ ಕಂಡ್ಕೊಬೋದು.
ಈ ರೀತಿ ಬಿಸ್ನೆಸ್ನ ಆರಾಮಾಗಿ ನಾವು ಮನೇಲೇ ಮಾಡ್ಬೋದು. ನಾವು ಅಲ್ಲೋಗಿ ತರಬೇಕು, ಇಲ್ಲೋಗಿ ತರಬೇಕು, ನಾವು ಹೋಗಿ ತರೋದಕ್ಕೂ ನಮಗೆ ತಂದು ಕೊಡೋದಕ್ಕೂ ದುಡ್ಡು ಇಸ್ಕೊತಾರೆ. ನೀವು ಮನೇಲಿ ಯಾವ ರೀತಿ ಬೇಕೋ ಆ ರೀತಿ ಸಿಂಪಲ್ಲಾಗಿ ಬಿಸ್ನೆಸ್ ಮಾಡ್ಬೋದು. ಅತಿ ಬಂಡವಾಳ ಇಲ್ಲ, ಏನಿಲ್ಲ. ನಿಮ್ಮ ಹತ್ರ 2000 ರೂಪಾಯಿ ಇತ್ತು ಅಂತ ಅಂದರು, ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು, ಒಂದು 2000 ಇತ್ತು ಅಂತ ಅಂದ್ಕೊಳ್ಳಿ. 2000ಲ್ಲಿ ನಿಮಗೆ ಎಷ್ಟು 300 ರೂಪಾಯಿ, 300 ರೂಪಾಯಿನಾಗೆ ಎಷ್ಟು ಸಿಗುತ್ತೆ? ಅಲ್ಲೇ ಒಂದು 8 ಜೊತೆ ನಿಮಗೆ ಸಿಗುತ್ತೆ. 8 ಜೊತೆನ ನೀವು ದುಪ್ಪಟ್ಟಷ್ಟು ಸೇಲ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಆವಾಗ ಅಲ್ಲಿದಲ್ಲಿಗೆ ದುಡ್ಡು ಎಷ್ಟು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಅಂದರೆ, ಖಂಡಿತವಾಗ್ಲೂ ಇಷ್ಟು ಚೆನ್ನಾಗಿದೆ ಸ್ಯಾರಿ, ಇಷ್ಟು ಚೆನ್ನಾಗಿ ವರ್ಕ್ ಬಂದಿದೆ ಅಂತ ಅಂದರೆ ಯಾರು ತಗೊಳ್ಳಲ್ಲ ಹೇಳಿ? ಎಲ್ಲರೂ ತಗೋತಾರೆ. ಇಷ್ಟು ಇಲ್ಲಪ್ಪ, ನಾವು ಹೊರಗಡೆ ಹೋದರೆ ಇಷ್ಟು ಕಮ್ಮಿಲಿ ನಮಗೆ ಸಿಗುತ್ತಾ? ಖಂಡಿತ ಇಲ್ಲ. ನೀವು ಪ್ರೈಸ್ ಕೂಡ ನೀವೇನು ಅದು 750 ಇದ್ದಿದ್ದು ನಮಗೆ 350ಗೆ ಸಿಗುತ್ತೆ ಅಂತ ಅಂದರೆ, ಪ್ರೈಸು ನಮಗೆ ಅವರು ಡೆಲಿವರಿ ಕೊಟ್ಟಾಗ ನಮಗೆ ಪ್ರೈಸು 350ದು ಬರ್ದಿರಲ್ಲ, 750 ಪ್ರೈಸೇ ಬರ್ದಿರುತ್ತೆ. ಅದರಿಂದ ನಾವು ಆರಾಮ್ಸೆಯಾಗಿ ಸೇಲ್ ಮಾಡ್ಬೋದು. ಅವ್ರಿಗೂ ಕೂಡ ನಾವು ಹೇಳ್ಬೋದು ಇಂಥದ್ದು ಹೀಗಿದೆ, ಇಷ್ಟು ಚೆನ್ನಾಗಿದೆ ಅಂತ. ಮತ್ತು ರೆಡಿ ಬ್ಲೌಸೆಲ್ಲ ಈಗ ನಾನು ನೆಕ್ಸ್ಟ್ ಫೋಟೋ ನೋಡಿ, ಈ ಫೋಟೋದಲ್ಲಿ ಇಷ್ಟು ಚೆನ್ನಾಗೆ ನಾವು ವರ್ಕ್ ಮಾಡಿಸ್ತೀವಿ ಅಂತಂದರೆ ಏನಿಲ್ಲ ಅಂದರೂ ಇದಕ್ಕೆ 4000ದಿಂದ 2500, 3500, 4000 ತಗೊಂಡೇ ತಗೊತಾರೆ. ಇದು ರೆಡಿ ಬ್ಲೌಸು, ಇದು ಬರೀ 350 ಇದೆ ಈ ಬ್ಲೌಸ್ ರೇಟ್ ಇರೋದು. 350ಗೆ ಯಾರು ಕೊಡ್ತಾರೆ? ಈಗ 350ಗೆ ನಾವು ಈ ಬ್ಲೌಸ್ ತೊಗೊಂಡು ನಾವು ಒಬ್ರಿಗೆ ಸೇಲ್ ಮಾಡ್ತೀವಿ ಅಂತಂದರೆ ಅದು ಯಾವ ರೀತಿ ಸೇಲ್ ಮಾಡ್ಬೋದು, ನಾವು ಯಾವ ರೀತಿ ಲಾಭ ಇಟ್ಕೊಬೋದು, ಯಾವ ರೀತಿ ಅಂತಂದರೆ, ಈಗ ನೀವು 350ಗೆ ಇದನ್ನು ತರಿಸ್ಕೊತೀರಾ, ಈ ಬ್ಲೌಸು ಬೇರೆಯವ್ರಿಗೆ ನೀವು ಅದನ್ನು ತೋರಿಸ್ತೀರಾ, ಇಷ್ಟು ಚೆನ್ನಾಗಿದೆ ನೋಡಿ ರೆಡಿ ಬ್ಲೌಸು ಅಂತ. ನೀವು ಸ್ಮಾಲಲ್ಲಿದೆ, ಎಮ್ಮಲ್ಲಿದೆ, ಎಕ್ಸೆಲ್ಲಲ್ಲಿದೆ, ನಿಮ್ಗೆ ಯಾವ ಸೈಜಲ್ಲಿದೆ ಆ ಸೈಜಲ್ಲಿ ಅವೈಲಬಲ್ ಇದೆ ಇದು. ಇದನ್ನು ನೀವು ಅವ್ರಿಗೆ ಸೇಲ್ ಮಾಡಿದಾಗ ಎಷ್ಟು ಲಾಭ ಇಡ್ಬೋದು ನೀವೇ ಯೋಚನೆ ಮಾಡಿ. ನಾನು ಅದನ್ನು ಹೇಳೋಕ್ಕೋಗಲ್ಲ. ಇಷ್ಟು ಚೆನ್ನಾಗಿರೋ ಬ್ಲೌಸ್ಗೆ ನೀವು ತೊಗೊಳ್ಳೋದು 400 ಅಂದ್ಕೊಳ್ಳಿ. ಏನಕ್ಕೆ ಅಂದರೆ ಆಫರ್ಗಳು ಚೇಂಜ್ ಆಗ್ತಾ ಇರುತ್ತೆ, 400 ಅಂದ್ಕೊಳ್ಳಿ. 400ಗೆ ನಾವು ತೊಗೊತೀವಿ ಇಷ್ಟು ಚೆನ್ನಾಗಿರೋ ಬ್ಲೌಸ್ನ. ಇನ್ನು ಬರೀ 600 400 ಲಾಭ ನಾವು ಇಟ್ಕೊಂಡು ಇನ್ನೊಬ್ರಿಗೆ ನಾವು ಅದನ್ನು ಸೇಲ್ ಮಾಡಿದ್ರು ನಮಗೆಷ್ಟು ಲಾಭ ಬಂತು, ಅಲ್ಲಿಗೆ ತಿಂಗಳಿಗೆ ನಮಗೆ ಎಷ್ಟು ದುಡ್ಡು ಬಂತು ಈ ರೀತಿ ತೊಗೊಂಡ್ರೆ. ಈ ಸ್ಯಾರಿ ಅಂತೂ ನಿಜವಾಗ್ಲೂ ಈ ಸ್ಯಾರಿ ರೇಟ್ ನೀವು ಕೇಳಿಬಿಟ್ರೆ ಇಷ್ಟೇನಾ ಅಂತ ಹೇಳ್ತೀರಾ. ನೀವು ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಹೋಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಕಮ್ಮಿ ರೇಟಲ್ಲಿ ಎಷ್ಟು ಒಳ್ಳೆ ಕ್ವಾಲಿಟಿ ಇದೆ ಅಂತ. ಮೀಶೋದವರು ನಿಜವಾಗ್ಲೂ ಬಟ್ಟೆಲಂತೂ ಹೆವಿ ಕ್ವಾಲಿಟಿ ಕೊಟ್ಟು ಒಳ್ಳೆ ರೇಟಿಂಗ್ಸ್ ಇದೆ ಕೂಡ. ನೀವು ಒಂದ್ಸಲಿ ಹೋಗಿ ಚೆಕ್ ಮಾಡಿ. ನಿಜವಾಗ್ಲೂ ಈ ಬಿಸ್ನೆಸ್ಸು ಮನೇಲಿ ಕೂತಿರೋ ಹೆಣ್ಮಕ್ಳುಗಳಿಗೆ ತುಂಬಾ ಯೂಸ್ ಆಗುತ್ತೆ. ಎಷ್ಟು ಜನಕ್ಕೆ ಪ್ರಾಬ್ಲಮ್ಸ್ಗಳಿದೆ, ಎಲ್ರಿಗೂ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಏನಕ್ಕೆ ಅಂದರೆ ನಾನು ನೋಡ್ತಾ ಇರ್ತೀನಿ, ಅದರಿಂದ ಬೈ ಮಾಡ್ತಾ ಇರ್ತೀನಿ, ಎಷ್ಟು ಆಫರ್ ಪ್ರೈಸ್ ಇರುತ್ತೆ. ನಿಜವಾಗ್ಲೂ ನನಗಂತೂ ಮೀಶೋ ಆ್ಯಪಿಂದ ತುಂಬಾ ಖುಷಿ ಇದೆ. ಆದ್ದರಿಂದ ನಾನು ಶಾಪಿಂಗ್ ಮಾಡ್ತೀನಲ್ಲ, ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಇದೆ. ಒಳ್ಳೆ ರೇಟಲ್ಲಿ ಪ್ರಾಡಕ್ಟ್ಸ್ ಕೂಡ ಚೆನ್ನಾಗಿರುತ್ತೆ. ನೀವು ಬರೀ ಡ್ರೆಸ್ ಆಗಲಿ ಸ್ಯಾರೀಸ್ ಆಗಲಿ ಇದೊಂದ್ರ ಬಗ್ಗೆನೇ ನಾನು ಹೇಳ್ತಾ ಇಲ್ಲ, ಪ್ರತಿಯೊಂದು ಚೆನ್ನಾಗಿದೆ.
ಕಂಟೈನರ್ ಆಗಿರ್ಬೋದು, ಮನೆಗೆ ಡೆಕೋರೇಟ್ ಮಾಡೋಕೆ ಆಗಿರ್ಬೋದು, ಪ್ರತಿಯೊಂದು ಐಟಮ್ಸು ತುಂಬ ಚೆನ್ನಾಗಿದೆ. ನಮಗೆ ತುಂಬ ಅಂದರೆ ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ಈಗ 100 ರೂಪಾಯಿಗೆ ವಾಸ್ಗಳು ಸಿಗುತ್ತೆ ಅಂತಂದರೆ ನಾವು ಹೊರಗಡೆ ನಮಗಷ್ಟು ಸಿಗುತ್ತಾ? ಖಂಡಿತ ಸಿಗಲ್ಲ. ನಮ್ಮ ಮನೆ ಡೆಕೋರೇಟಿವ್ ಆಗು ಕಾಣಿಸುತ್ತೆ, ಎಷ್ಟು ಕಮ್ಮಿಲೂ ಸಿಗುತ್ತೆ. ಹಾಗೆ ನಾವು ಅದನ್ನು ಇನ್ನೂ ಒಬ್ರಿಗೆ ಸೇಲ್ ಮಾಡ್ಬೋದು. ಐಟಮ್ ಇಷ್ಟ ಆಯಿತು ಅಂತಂದರೆ ಕೆಲವ್ರು ಕೇಳ್ತಾರೆ, ಎಲ್ಲಿ ತೊಗೊಂಡೆ, ಚೆನ್ನಾಗಿದೆ, ನನಗೂ ಸೆಂಡ್ ಮಾಡು. ನನಗೂ ತುಂಬ ಜನ ಕೇಳಿದ್ದಾರೆ. ನಾನು ಕಿಚನ್ ಆರ್ಗನೈಸ್ ಮಾಡಿದಾಗ ನನಗೆ LED light ಆಗಿರ್ಬೋದು, ಕಂಟೈನರ್ ಆಗಿರ್ಬೋದು, ಸುಮಾರು ಜನ ಕೇಳಿದ್ದಾರೆ, ಪರವಾಗಿಲ್ಲ ತುಂಬ ಕಮ್ಮಿ ಬೆಲೆಯಲ್ಲಿ ತೊಗೊಂಡಿದ್ಯಾ, ನನಗೂ ಅದು ಲಿಂಕ್ ಸೆಂಡ್ ಮಾಡು, ನನಗೂ ಇಷ್ಟ ಆಯಿತು ಅಂತ ತುಂಬ ಜನ ಕೇಳಿದ್ದಾರೆ. ನೀವು ಕೂಡ ಖಂಡಿತವಾಗ್ಲೂ ಹೇಳ್ತೀನಿ, ಈ ಆ್ಯಪಿಂದ ನೀವು ಆರಾಮ್ಸೆಯಾಗಿ ತಿಂಗಳಿಗೆ 25,000ರಿಂದ 30,000 ಆರಾಮಾಗೆ ದುಡಿಬೋದು. ನಮಗೆ 1,000 ಇಲ್ಲ ಅಂತಂದರೂ ಯಾರೂ ಕೊಡಲ್ಲ. ಈಗ ನಿಮ್ಮ ಹತ್ರ ಅಮೌಂಟ್ ಇಲ್ಲ ಅಂತಂದರೆ ಯಾರೂ ಕೊಡಲ್ಲ. ಕಮ್ಮಿ ಬಂಡವಾಳದಲ್ಲಿ ಬರೀ ಒಂದು 5,000 ರೂಪಾಯಿ ಬಂಡವಾಳದಲ್ಲಿ ನಾವು ಇಷ್ಟೆಲ್ಲ ನಾವು ಸಕ್ಸಸ್ ಕಾಣ್ಬೋದು ಅಂತ ಅಂದರೆ ಯಾವ ರೀತಿ ನೀವು ಯೋಚನೆ ಮಾಡಿ, ಅದು ನಿಮಗೆ ಒಂದು ಮೈಂಡಲ್ಲಿ ಬಂದ್ಬಿಡುತ್ತೆ ನಾವು ಯಾವ ರೀತಿ ಸಕ್ಸಸ್ ಕಾಣ್ಬೋದು ಅಂತ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಪಾಪುದು ಸೌಂಡ್ ಇರುತ್ತೆ, ಬೇಜಾರಾಗಬೇಡಿ. ಅದು ಯಾವ ರೀತಿ ನಾವು ಸಕ್ಸಸ್ ಕಾಣ್ಬೋದು ಅಂತ ಯೋಚನೆ ಮಾಡಿ. ಇದೆಲ್ಲ ಎಷ್ಟು ಕಮ್ಮಿ ಬೆಲೆ ಅಂತ ಅಂದರೆ ಬರೀ 350, 450 ಇಷ್ಟೇ, 500 ಒಳಗಡೆನೇ ಇರುತ್ತೆ. ನಾವು ಅದನ್ನು ಯಾವ ರೀತಿ ಲಾಭ ಇಟ್ಟು ಮಾಡ್ಬೋದು ಅಂತ ಅಂದರೆ, ವೇರ್ ಮಾಡಿದಾಗಲೂ ಅಷ್ಟೇ ಸ್ಯಾರಿ ಲುಕ್ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ನಾನು ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ. ಈ ಸ್ಯಾರಿ ಬಂದು ಬರೀ 220, 220 ರೂಪಾಯಿ. ಈ 220 ರೂಪಾಯಿಗೆ ಯಾವ ಸೀರೆ ಕೊಡ್ತಾರೆ? ನಾವು ಅದನ್ನು ಬರೀ ಒಂದು 100 ರೂಪಾಯಿ ಲಾಭ ಇಟ್ಟು ಮಾರೋಣ. ಅದು ಮಾರೋದ್ರಿಂದ ಎಷ್ಟು ನಮಗೂ ಒಂದು ಬಿಸ್ನೆಸ್ ಆಗುತ್ತೆ, ನಮಗೂ ಒಂದು ಕಾಂಟ್ಯಾಕ್ಟ್ ಬೆಳೆಯುತ್ತೆ. ಹಾಗೆ ಕಾಸಿಲ್ಲದಾಗಲೂ ತುಂಬ ಹೆಲ್ಪ್ ಆಗುತ್ತೆ. ಮನೇಲೇ ಕೂತ್ಕೊಂಡು ನೀವು ಯಾವ್ದ್ಯಾವ್ದು ಬೇಕೋ ಆರಾಮ್ಸಾಗಿ ಫೋನ್ ತೊಗೊಳ್ಳಿ, ಬುಕ್ ಮಾಡಿ, ನಿಮ್ಗೆ ಇಂಥದ್ದು ಇಂಥದ್ದು ಬೇಕು ಅಂತ ಅಂದರೆ ಅಂಥದ್ದು ಅವ್ರು ತಂದು ಕೊಡ್ತಾರೆ. ನಿಮಗೆ ಬೇಡ ಅಂತಂದರೆ ಮತ್ತೆ ರಿಟರ್ನ್ ಕೂಡ ಹಾಕ್ಬೋದು. ಮತ್ತು ನಮ್ಗೆ ಇನ್ಯಾವ ಥರ ಐಟಮ್ ಬೇಕು, ಇನ್ಯಾವ ಥರ ಪ್ರಾಡಕ್ಟ್ ಬೇಕು ಅದನ್ನು ಕೂಡ ನಾವು ಬುಕ್ ಮಾಡ್ಕೊಬೋದು. ಇದರಲ್ಲಿ ಯಾವುದೇ ರೀತಿ ಮೋಸ ಇರಲ್ಲ. ನಿಮಗೆ ಗೊತ್ತಿರೋ ಜನಕ್ಕೆ ನೀವು ಸೇಲ್ ಮಾಡಿರ್ತೀರ, ಅವ್ರು ಆರಾಮ್ಸೆಯಾಗಿ ದುಡ್ಡು ಕೊಡ್ತಾರೆ. ಮತ್ತು ಇನ್ನೊಂದು ಏನು ಅಂತಂದರೆ, ನಾವು ಇದನ್ನು ಇನ್ಸ್ಟಾಲ್ಮೆಂಟ್ಗಾದರೂ ಕೊಡ್ಬೋದು. ಇನ್ಸ್ಟಾಲ್ಮೆಂಟ್ಗೆ ಬೇಡ, ನಮಗೆ ಒಟ್ಟಿಗೆ ಕ್ಯಾಶು ಕೊಡಿ ಅಂತಂದರೆ ಆರಾಮ್ಸೆಯಾಗಿ ಕೊಡ್ತಾರೆ. ಏನಕ್ಕೆ ಇಷ್ಟು ಚೆನ್ನಾಗಿರೋ ಬಟ್ಟೆಗಳು ಇಷ್ಟು ಕಮ್ಮಿ ಬೆಲೆಯಲ್ಲಿ ನಮಗೆ ಸಿಗ್ತಿದೆ ಅಂತಂದರೆ 200, 100 ಅಥವಾ 300 ನಾವು ಲಾಭ ಇಟ್ಕೊಂಡು ಒಬ್ರಿಗೆ ಸೇಲ್ ಮಾಡ್ತೀವಿ ಅಂತ ಅಂದರೆ ಆರಾಮ್ಸೆಯಾಗಿ ನಾವು ದಿನಾಗಲೂ ನಾವು ದುಡ್ಡು ನೋಡ್ಬೋದು. ಆ ರೀತಿ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡಿದೆ. ಎಲ್ರಿಗೂ ಯೂಸ್ ಆಗುತ್ತೆ. ತಿಂಗ್ಳಿಗೆ ಏನಿಲ್ಲ ಅಂತಂದ್ರೂ ನೀವು ಇಷ್ಟು ಅಮೌಂಟ್ ಅಂತೂ ಖಂಡಿತವಾಗ್ಲೂ ನೋಡೇ ನೋಡ್ತೀರಾ. ಈ ಒಂದು ಸಣ್ಣ ಬಿಸ್ನೆಸ್ನ ಈಗಲೇ ನಾಳೆ ಅಂತ ಅನ್ನೋಕೆ ಹೋಗ್ಬೇಡಿ, ಈಗಲೇ ಸ್ಟಾರ್ಟ್ ಮಾಡಿ. ಈ ಬಿಸ್ನೆಸ್ ಸ್ಟಾರ್ಟ್ ಮಾಡೋರು ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ತುಂಬ ಅಂದರೆ ತುಂಬ ಯೂಸ್ ಆಗಿದೆ ಅಂತ ಅಂದ್ಕೊಂಡು, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನಂತೂ ಮರಿಬೇಡಿ. ಹೀಗೆ ಯಾವಾಗಲೂ ನನಗೆ ಸಪೋರ್ಟ್ ಮಾಡಿ. Thank you.